ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಹೇಗೆ ನೋಡಿ, ಇವಾಗ ಪ್ರಕೃತಿಯಲ್ಲೂ ಸಹ ಒಂದು ಗುಣ ಇದೆ. ಅಗ್ನಿಯ ಒಳಗಡೆ ಒಂದು ಕಬ್ಬಿಣವನ್ನ ಹಾಕಿದ್ರೆ ಅಗ್ನಿ ಏನ್ ಮಾಡತ್ತೆ, ತನ್ನ ಒಂದು ಸಂಘದ ರೂಪದಲ್ಲಿ ಆ ಕಬ್ಬಿಣವನ್ನು ಸಹ ತನ್ನ ಸಮಾನ ಕೆಂಪು ಮಾಡ್ಕೊಂಡ್ಬಿಡುತ್ತೆ, ಸಂಘದ ರಂಗು. ಅದೇ ತರಹ ಮನುಷ್ಯನು ಸಹ ಯಾರ್ದಾದ್ರೂ ಸಂಘದಲ್ಲಿ ಇರ್ತಾನೆ ಅಂದ್ರೆ ಅವನಿಗೂ ಸಹ ಅವನ ಒಂದು ಸಂಘದ ರಂಗು ಬರುತ್ತೆ. ಹೇಗೆ ನೋಡಿ, ಪಕ್ಷಿಗಳಿಗೂ ಸಹ ಹಾಗೆ ಅಲ್ವಾ, ಸಂಘದ ರಂಗು ಬೀಳುತ್ತೆ. ಹೇಗೆ ಕತೆ ನೆನಪಿಗೆ ಬರುತ್ತಲ್ಲ, ಹೇಗೆ ಒಬ್ಬ ಬೇಟೆಗಾರ ಎರಡು ಗಿಳಿಯನ್ನ ತರ್ತಾನೆ. ಒಬ್ಬ ಏನ್ ಮಾಡ್ತಾನೆ, ಆಶ್ರಮದಲ್ಲಿ ಕರ್ಕೊಂಡು ಹೋಗ್ತಾನೆ, ಇನ್ನೊಬ್ಬ ಬೇಟೆಗಾರ ಕರ್ಕೊಂಡು ಹೋಗ್ತಾನೆ. ಯಾವ್ದು ಆಶ್ರಮದಲ್ಲಿ ಇತ್ತು, ಬೆಳಗ್ಗೆ ಎದ್ರೆ ರಾಮ್ ರಾಮ್ ಅಂತ ಹೇಳ್ತಾ ಇತ್ತು. ಯಾರು ಇನ್ನೊಬ್ಬ ಬೇಟೆಗಾರ ತಗೊಂಡೋಯ್ದೆ, ಅದು ಬೆಳಗ್ಗೆ ಬೆಳಗ್ಗೆ ಎದ್ದು ಬರೀ ಕೆಟ್ಟ ಮಾತುಗಳನ್ನೇ ಬೈತಾ ಇತ್ತು. ಹಾಗೇನೆ ಸಹ ಪರಮಾತ್ಮ ನಮ್ಮ ಒಳಗಡೆ ಅಂದ್ರೆ ಪರಮಾತ್ಮ ನಮ್ಮ ಪಕ್ ನಮ್ಮ ಹತ್ರ ಪ್ರತಿದಿನ ಏನ್ ಹೇಳ್ತಾರೆ, ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ತಾರೆ. ನಾವು ಪರಮಾತ್ಮನ ಎದುರುಗಡೆ ಕುತ್ಕೊಂಡು ನಾವು ಜ್ಞಾನವನ್ನ ಕೇಳ್ತಾ ಇದ್ರೂನು ಸಹ ನಾವಿನ್ನೂ ಬೀಳುವ ಸಮಯದಲ್ಲಿ ಅಂದ್ರೆ ಬೀಳುವ ಮಟ್ಟದಲ್ಲೇ ಬರ್ತಾ ಇದೀವಿ ಅಂದ್ರೆ ಇದು ಪರಮಾತ್ಮನಿಗೆ ಅಪಮಾನ ಮಾಡುವಂತಹ ಮಾತಾಗಿದೆ. ಪರಮಾತ್ಮನ ಪಕ್ಕದಲ್ಲಿ ಕುತ್ಕೊಂಡು ನಾನು ಪರಮಾತ್ಮನ ಗುಣಗಳನ್ನ ಧಾರಣೆ ಮಾಡ್ಕೊಂಡಿಲ್ಲ ಅಂದ್ರೆ ಅಂದಾಗ ನಾನು ಪರಮಾತ್ಮನ ಎದುರುಗಡೆ ಕುತ್ಕೊಳ್ಳೋದ್ರದ್ದು ಅರ್ಥನೇ ಇಲ್ಲ ಅಲ್ಲ. ಮತ್ತೆ ಆ ಮಾತು ಬರುತ್ತೆ. ಈಗ ಸರ್ವವ್ಯಾಪಿನ ಮಾತನ್ನ ಹೇಳ್ತಾರೆ ಅಂದಾಗ ಶಾಸ್ತ್ರ ಗ ತಪ್ಪಾ? ಆದ್ರೆ ಆದ್ರೆ ಶಾಸ್ತ್ರದಲ್ಲಿ ಏನ್ ಬರೀಲಾಗಿತ್ತೆ ಆ ಭಾವನೆಯನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ. ಇದನ್ನ ನಾವು ಅನ್ ಅನ್ಕೋಬಹುದು. ಶಾಸ್ತ್ರ ಯಾರು ಬರ್ದಿದ್ದು? ಋಷಿ ಮುನಿಗಳು ಬರ್ದಿದ್ದು. ಅಂದಾಗ ಋಷಿ ಮುನಿಗಳು ಯಾವ ಒಂದು ರೂಪದಲ್ಲಿ ಕಥೆಯನ್ನ ಬರೆದ್ರಂದ್ರೆ ಅನುಭವದ ರೂಪದಲ್ಲಿ. ಅಂದ್ರೆ ಅವರು ಈಶ್ವರನನ್ನ ಏನು ತನ್ನ ಸಮೀಪತೆಯ ಒಂದು ಅನುಭವ ಮಾಡಿದ್ರು. ಅವರು ಅವರು ಆ ಒಂದು ಈಶ್ವರನ ಪ್ರೀತಿಯನ್ನ ಶಬ್ದದಲ್ಲಿ ಬರೀಲಿಕ್ಕೆ ಅದನ್ನ ಪ್ರೀತಿಯನ್ನ ಯಾರು ಬಂಧಿಸಕ್ಕಾಗ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಮನುಷ್ಯ ಒಂದಲ್ಲ ಒಂದು ರೂಪದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾನೆ. ಯಾವ ರೂಪದಲ್ಲಿ ಹೇಳಲಾಗುತ್ತೆ? ಮೊದಲನೆಯ ಋಷಿ ಮುನಿಗಳು ಯಾರಿದ್ರು, ಅವ್ರೇನ್ ಸಾಧನೆಯನ್ನ ಮಾಡ್ತಾ ಇದ್ರು, ಅವರು ಸಮಯದ ಅನುಸಾರವಾಗಿ ಮುಂದೆ ಹೋಗ್ತಾ ಇದ್ರು. ಅವರು ಕಲಿಯುಗವನ್ನ ನೋಡ್ತಾ ಇದ್ರು, ಎಷ್ಟು ಕಲಿಯುಗದಲ್ಲಿ ಬೋರ ಘೋರ ಕಾಪಗಳು ಆಗುತ್ತೆ ಅಂತ. ಆಮೇಲೆ ಅವರು ಆ ಶಾಸ್ತ್ರಗಳಲ್ಲಿ ಆ ಮಾತುಗಳನ್ನ ಬರಿತಾ ಹೋದ್ರು. ಅಂದಾಗ ನೀನ್ ಪಾಪ ಮಾಡ್ಬೇಕಾದ್ರೆ ಯಾರು ನೋಡ್ಬೇಡ, ನೋಡ್ತಾ ಇಲ್ಲ ಅಂತ ಅನ್ಕೋಬೇಡ, ಯಾಕೆಂದ್ರೆ ಪರಮಾತ್ಮ ನೋಡ್ತಾ ಇದ್ದಾನೆ ಅಂತ ಅನ್ಕೋ. ಯಾಕೆಂದ್ರೆ ಆ ಒಂದು ಭಾವನೆ ಮನುಷ್ಯನನ್ನ ಜಾಗೃತ ಮಾಡ್ಲಿಕ್ಕೋಸ್ಕರ. ಮನುಷ್ಯ ಪಾಪ ಕರ್ಮಗಳನ್ನ ಮಾಡಬಾರ್ದು. ಯಾವಾಗ ಒಂದು ಮಗು ಮಂಡಿಯಲ್ಲಿ ಹೋಗ್ತಾ ಹೋಗುತ್ತೆ, ಆಗ ಹೊರಗಡೆ ಹೋಗ್ತಾ ಹೋಗ್ಲಿಕ್ಕೋಸ್ಕರ ಪ್ರಯತ್ನ ಪಡುತ್ತೆ. ಆಗ ಮಕ್ಕಳನ್ನ ತಾಯಿ ಬಹಳ ಗಮನ ಕೊಟ್ಟು ನೋಡ್ಕೋಬೇಕಾಗತ್ತೆ. ಯಾಕೆ ಅಂದ್ರೆ ಆ ಮಗು ಯಾವ್ದೇ ಕಾರಣಕ್ಕೂ ಬಾಗಲ್ ಬಾಗಿಲಿಂದ ಆಚೆ ಹೋಗ್ಬಾರ್ದು. ಯಾರಿಗೊತ್ತು, ನಾಯಿ ಬರ್ಬೋದು, ಬೆಕ್ಕು ಬರ್ಬೋದು, ಏನಾದ್ರೂ ಬರ್ಬೋದು. ಹಾ, ತಾಯಿಗೆ ಗೊತ್ತಿರುತ್ತೆ ಹಸು ತಗೊಂಡೋಗಲ್ಲ. ಆದ್ರೆ ಮಕ್ಕಳ ಸುರಕ್ಷತೆ ತಾಯಿಗೆ ಮೊದಲನೆಯ ಒಂದು ಜವಾಬ್ದಾರಿಯಾಗಿರುತ್ತೆ. ಆ ಮಗು ಮಂಡಿಯಲ್ಲಿ ಹೋಗ್ತಾ ಹೋಗ್ತಾ ಆಮೇಲೆ ಆ ನಾಯಿ ಮರಿ ಇರ್ಬೋದು ಅಥವಾ ಹಸುವನ್ನ ಇರ್ಬೋದು, ನೋಡ್ಬಿಟ್ಟು ಆ ಮಗು ಏನ್ ಮಾಡುತ್ತೆ, ವಾಪಸ್ ಒಳಗಡೆ ಬರುತ್ತೆ. ಆಮೇಲೆ ಅದಕ್ಕೆ ಖುಷಿ ಅನುಭವ ಆಗುತ್ತೆ, ನಾನು ಖುಷಿಯಾಗಿದ್ದೀನಿ, ನಾನು ಸೇಫ್ ಅಂತ. ಅದೇ ನೋಡಿ, ಯಾವಾಗ ಆ ಮಗು ನಾಲ್ಕು ವರ್ಷ ಅಥವಾ ಐದು ವರ್ಷದ ಮಗು ಆದ್ರೆ ನಾಯಿ ಅಥವಾ ಹಸು ಎತ್ಕೊಂಡು ಹೋಗುತ್ತೆ ಅಂದ್ರೆ ಆ ಮಗು ಅನ್ನತ್ತೆ, ಅರೆ ನಮ್ಮ ಅಮ್ಮನಿಗೆ ಏನೂ ಗೊತ್ತಾಗಲ್ಲ. ಆದ್ರೂ ಸಹ ತಾಯಿ ಏನ್ ಮಾಡ್ತಾಳೆ, ಆ ಮಗುವನ್ನ ಕರ್ಕೊಂಬಂದು ತನ್ನ ಮಡಿಲಲ್ಲಿ ಕೂರ್ಸ್ಕೊತಾಳೆ. ಹಾಗೇನೆ ಬಾಬರವರು ಬಾಬರವ್ರ ಪ್ರತಿ ಮನುಷ್ಯ ಏನೆಲ್ಲ ಈಗ ಒಂದು ಭಾವನೆಗಳನ್ನ ಹುಟ್ಟಾಕೊಂಡ್ರು, ಅಥವಾ ಈಗ ನೋಡಿ ಋಷಿ ಮುನಿಗಳು ಸಹ ಏನ್ ಮಾಡಿದ್ರು, ಆ ಒಂದು ಭಾವನೆಯಿಂದ ಪರಮಾತ್ಮನ ಬಗ್ಗೆ ಅವರು ಬರಿತಾ ಹೋದ್ರು. ಆ ಒಂದು ಭಾವನೆಯಿಂದ ಬರೀತಾ ಹೋದ್ರಲ್ವಾ, ಅದನ್ನೇ ಇವತ್ತು ಮನುಷ್ಯ ಏನ್ ಮಾಡಿದ್ದಾನೆ, ಪರಮಾತ್ಮನನ್ನ ಸರ್ವವ್ಯಾಪಿ ಅಂತ ಹೇಳ್ತಾನೆ. ಇಲ್ಲ, ಪರಮಾತ್ಮ ಪ್ರೀತಿಯ ಸಾಗರ ಆಗಿದ್ದಾರೆ, ಅವ್ರನ್ನ ನಾವು ನೆನಪು ಮಾಡ್ತೀವಿ ಅಂದ್ರೆ ಪರಮಾತ್ಮನ ಶಕ್ತಿ ನಮ್ಮ ಒಳಗಡೆ ಬರ್ತಾ ಹೋಗುತ್ತೆ. ಇದನ್ನೇ ನಾವಿವತ್ತು ಉದಾಹರಣೆ ಮಾಡ್ಕೊಳ್ತಾ ಪರಮಾತ್ಮನ ಪ್ರತ್ಯಕ್ಷತೆಯನ್ನ ಮಾಡ್ತಾ ಹೋಗ್ಬೇಕು ಪ್ರತಿ ಕರ್ಮದಲ್ಲಿ, ನಮ್ಮ ನಡವಳಿಕೆಯಲ್ಲಿ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.